ನಮಸ್ತೆ. ಶ್ರಾವಣ ಮಾಸ ಶುರುವಾಯಿತು. ಇನ್ನು ಹಬ್ಬ ವ್ರತಗಳು ಜಾಸ್ತಿ. ತುಂಬ ಜನ ಆರತಿ ಹಾಡುಗಳನ್ನು ಆನ್ಲೈನಲ್ಲಿ ಹೇಳಿಕೊಡಿ ಅಂತ ಕೇಳ್ತಾ ಇದ್ದೀರಾ. ನಿಮ್ಮೆಲ್ಲರಿಗಾಗಿ ಗೂಗಲ್ ಮೀಟ್ ಆನ್ಲೈನಲ್ಲಿ August ಇಪ್ಪತ್ತನೇ ತಾರೀಕಿಂದ ಪ್ರತಿ ಮಂಗಳವಾರ ಮತ್ತು ಗುರುವಾರ ಸಂಜೆ ಏಳು ಐವತ್ತರಿಂದ ಎಂಟು ಇಪ್ಪತ್ತರವರೆಗೆ ಒಂದು ತಿಂಗಳು ಗೂಗಲ್ ಮೀಟ್ ಆನ್ಲೈನಲ್ಲಿ ಆರತಿ ಹಾಡುಗಳನ್ನು ಶ್ರೀಮತಿ ಅಶ್ವಿನಿ ಆದರ್ಶ್ ಅವರು ಪಾಠ ಮಾಡ್ತಾ ಇದ್ದಾರೆ. ಇದಕ್ಕೆ ಇಷ್ಟೇ ಶುಲ್ಕ ಅಂತ ಇಲ್ಲ, ಯಥಾಶಕ್ತಿ ನೀವು ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ಬೋದು. ನೀವು ಮಾಡುವ ಕಾಂಟ್ರಿಬ್ಯೂಷನನ್ನು ನಾವು ಜೀವನಯೋಗದ ಸೇವಾ ಕಾರ್ಯಗಳಿಗೆ ಬಳಸಿಕೊಳ್ತೇವೆ. ಇನ್ನಷ್ಟು ಜ್ಞಾನ ಪ್ರಸಾರದ ಕಾರ್ಯ, ಸೇವಾ ಕಾರ್ಯ ನಿಮ್ಮ ಸಹಕಾರದಿಂದ ಆಗಲಿಕ್ಕಿದೆ. ಆದ್ದರಿಂದ ದಯವಿಟ್ಟು ಈ ದೂರವಾಣಿ ಸಂಖ್ಯೆಗೆ ತಕ್ಷಣ WhatsApp ಮಾಡಿ, ಯಥಾಶಕ್ತಿ ಕಾಂಟ್ರಿಬ್ಯೂಟ್ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಮ್ಮನ್ನು ಇನ್ನೊಂದು WhatsApp ಗ್ರೂಪ್ಗೆ ಆ್ಯಡ್ ಮಾಡ್ತಾರೆ. ಅಲ್ಲಿ ತರಗತಿಗೆ ನೀವು ಹೇಗೆ ಸೇರಬಹುದು ಎಂಬ ಮಾಹಿತಿಯನ್ನು ಮತ್ತು ಗೂಗಲ್ ಮೀಟ್ ಲಿಂಕನ್ನು ನಾವು ಅಲ್ಲಿ ಹಂಚಿಕೊಳ್ತೀವಿ. ದಯವಿಟ್ಟು ನೀವು ಸೇರಿಕೊಳ್ಳಿ, ನಿಮ್ಮ ಗೆಳೆಯರಿಗೆ, ಕುಟುಂಬದವರಿಗೆ ಕೂಡ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಎಲ್ಲರೂ ಇದರ ಸದುಪಯೋಗವನ್ನು ಮಾಡಿಕೊಳ್ಳಬೇಕಾಗಿ ವಿನಂತಿ. ಹೀಗೆ ಜೀವನಯೋಗದಲ್ಲಿ ಬೇರೆ ಬೇರೆ ಕೋರ್ಸ್ಗಳು ಆನ್ಲೈನಲ್ಲಿ ಆಗ್ತಾ ಇರ್ತದೆ. ಒಂದು ವೇಳೆ ನೀವು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಿ ಅಂತಾದರೆ ಡಿಸ್ಕ್ರಿಪ್ಷನಲ್ಲಿ ಜೀವನಯೋಗದ ಒಂದು WhatsApp ಚಾನಲ್ನ ಕೂಡ ನಾವು ಕೊಟ್ಟಿರ್ತೇವೆ, ಅದಕ್ಕೆ ಸೇರಿಕೊಳ್ಳಿ. ಆಗ ನಮ್ಮ ಜೀವನಯೋಗದಲ್ಲಿ ಆಗುವ ಕಾರ್ಯಕ್ರಮಗಳ ವಿವರಗಳು ನಿಮಗೆ ಅಲ್ಲಿ ತಲುಪುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.